ಬಿ ವಿ ವಿಜಯೇಂದ್ರ ರಾವ್ ಧರ್ಮದರ್ಶಿಗಳು ವ್ಯವಸ್ಥಾಪನೆಯನ್ನು ನೋಡ್ಕೊಳ್ತಾರೆ. ಈ ವಿದ್ಯಾರ್ಥಿನಿ ನಿಲಯದ ಮೇಲುಸ್ತುವಾರಿಯನ್ನ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಧರ್ಮದರ್ಶಿಗಳು. ಮತ್ತು ಪ್ರಭಾ ಪ್ರಬುದ್ಧರಾವ್.
ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗಲಿಂಗ ಚೇತನವನ್ನು ನೆನೆದು ಮಾತೃಹೃದಯಗಳು ಎನ್ನ ಮಾರ್ಗದರ್ಶಕರಾದ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಇವತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಬಿ ಕೆ ಮರಿಯಪ್ಪನವರನ್ನು ಸಹ ಈ ಸಂದರ್ಭದಲ್ಲಿ ಸ್ಮರಣೆಯನ್ನು ಮಾಡಿ, ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸಿರ್ತಕ್ಕಂಥ ಅಧ್ಯಕ್ಷರು ಅದಮ್ಯ ಚೇತನ ಟ್ರಸ್ಟ್ನ ಡಾಕ್ಟರ್ ತೇಜಸ್ವಿನಿ ಅನಂತಕುಮಾರ್ ಅವರೇ, ಉದ್ಘಾಟನೆಯನ್ನ ಮಾಡಿ ಉದ್ಘಾಟನಾ ಭಾಷಣವನ್ನು ನೆರವೇರಿಸಿ ತೆರಳಿರ್ತಕ್ಕಂಥ ನ್ಯಾಯಮೂರ್ತಿ ಶ್ರೀಮತಿ ಮಂಜುಳಾ ಚೆಲ್ಲೂರ್ ಅವರನ್ನ ಒಳಗೊಂಡು ಸಾಕ್ಷ್ಯ ಚಿತ್ರವನ್ನ ಬಿಡುಗಡೆಗೊಳಿಸಿ ನಿಮ್ಮನ್ನೆಲ್ಲ ಕುರಿತು ನುಡಿ ನೈವೇದ್ಯವನ್ನ ಅರ್ಪಿಸಿದಂತ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ನಾಡೋಜ ಶ್ರೀ ಹಂಪ ನಾಗರಾಜಯ್ಯನವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ನಮ್ಮ ಶ್ರೀಮಠದ ಅನನ್ಯ ಭಕ್ತರಾಗಿರುವಂತ ಶರಣ ಡಾಕ್ಟರ್ ಸಿ ಸೋಮಶೇಖರಯ್ಯನವರೇ, ಈ ಒಂದು ಧರ್ಮ ಸಂಸ್ಥೆಯ ವ್ಯವಸ್ಥಾಪಕ ಧರ್ಮದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಸಿ ರಾಜಶೇಖರಯ್ಯನವರನ್ನ ಒಳಗೊಂಡು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಡಿನ ಹಿರಿಯ ಬಾಂಧವರೇ, ಬೆಂಗಳೂರಿನ ಸದ್ಭಕ್ತ ಶರಣ ಬಂಧುಗಳೇ, ಎಲ್ಲ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.
ಮೂವತ್ತು ವರ್ಷದಿಂದ ಧರ್ಮದರ್ಶಿಯಾಗಿದ್ದೇನೆ. ಈ ಧರ್ಮ ಸಂಸ್ಥೆಯು ನೂರ ಹದಿನಾಲ್ಕರಲ್ಲಿ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಪ್ರಾರಂಭ ಆಯಿತು. ಪ ಪ್ರಾರಂಭ ಆಗಿ ಆ ಹಾಸ್ಟ್ಲು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಓಪನ್ ಆಯಿತು. ಆವಾಗ ಅವರು ಕೊಟ್ಟಿರ್ತಕ್ಕಂಥ ಹಣನೆಲ್ಲ ಕ್ರೋಢೀಕರಿಸಿ ಮಾಡಬೇಕಾದ್ರೆ ಏಳು ವರ್ಷ ಸಮಯ ತಗಲ್ತು. ಒಂದು ಏಳು ಸಾವಿರದ ಒಂಬೈನೂರ ಇಪ್ಪತ್ತೊಂದರಂದು ಬಾ ಗಂಡು ಮಕ್ಕಳ ವಿದ್ಯಾರ್ಥಿ ನಿಲಯ ಮೂರನೇ ಮೇನ್ ರೋಡಲ್ಲಿ ಸ್ಥಾಪನೆ ಆಯಿತು. ಅದರದ್ದು silver jubilee, golden jubilee, diamond jubilee, centenary ಎಲ್ಲ ನಾವು ಆಚರಿಸಿದ್ದೇವೆ. ಸೆಂಟಿನರಿಗೆ ಅಬ್ದುಲ್ ಕಲಾಂ ಸಾಹೇಬರು ಬಂದಿದ್ದರು, ತೇಜಸ್ವಿನಿ ಅನಂತ್ ಕುಮಾರ್ ಇದ್ದರು, ಆಮೇಲೆ ಸುತ್ತೂರು ಶ್ರೀಗಳಿದ್ದರು, ಆಮೇಲೆ ಇವರಿದ್ದರು, ಯಾರು ಗವರ್ನರ್ ವಜುಭಾಯಿ ವಾಲಾ ಅವರಿದ್ದರು. ಅದರಾದ ನಂತರ ಈಗ ಈ ಹೆಣ್ಣು ಮಕ್ಕಳ ಹಾಸ್ಟ್ಲು ಪ್ರಾರಂಭ ಆಗಬೇಕು ಅಂತೇಳ್ಬಿಟ್ಟು ತೊಂಬತ್ತೇಳರಲ್ಲಿ ಒಂದು ಪ್ರಸ್ತಾವನೆಯನ್ನು ನಮ್ಮ ಅಂದಿನ ಮ್ಯಾನೇಜಿಂಗ್ ಟ್ರಸ್ಟಿಯಾದ ಎನ್ ಪುಟ್ಟರುದ್ರ ಅವರು ಪ್ರಸ್ತಾಪಿಸಿದ್ರು. ಅದಕ್ಕೆ ಕೆ ದಿನೇಶ್ ಅವ್ರ ಕುಟುಂಬದವರು ನಮಗೆ ಸ್ಪಂದಿಸಿ ಉದಾ ಉದಾರವಾಗಿ ಸುಮಾರು ಒಂದೂವರೆ ಕೋಟಿಯಷ್ಟು ದುಡ್ಡನ್ನು ಕೊಟ್ಟು ಅದರಲ್ಲೇ ನಾವು ಹೆಣ್ಣು ಮಕ್ಕಳ ಒಂದು ಮೂವತ್ತು ಬೈ ನೂರೆಂಟು ನಿವೇಶನವನ್ನು ಏಳನೇ ಕ್ರಾಸ್ ಚಾಮರಾಜಪೇಟೆಯಲ್ಲಿ ಖರೀದಿಸಿದ್ವಿ. ಖರೀದಿಸ್ಬಿಟ್ಟು ಅಲ್ಲೇ ನಲವತ್ತೈದು ವಿದ್ಯಾರ್ಥಿಗಳಿಗೆ ಆಗುವಷ್ಟು ಅನುಕೂಲ, ವಿದ್ಯಾರ್ಥಿನಿಯರಿಗೆ ಆಗುವಷ್ಟು ರೂಮುಗಳನ್ನ ಕಟ್ಟಿ ತೊಂಬತ್ತೊಂಬತ್ತರಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭಿಸಿದ್ವಿ.
ವಿದ್ಯಾರ್ಥಿನಿಯರು.
ಎರಡು ಸಾವಿರದ ಎರಡರಲ್ಲಿ ಕಿರಣ್ ಬೇಡಿಯವರಿಂದ ಉದ್ಘಾಟನೆ ಮಾಡಿ ನಮ್ಮ ಸ್ವಂತ ಕಟ್ಟಡದಲ್ಲಿ ನಡ್ತಾ ಇದ್ವಿ. ಅದು ಇಂದಿಗೆ ಇಪ್ಪತ್ತೈದು ವರ್ಷ ತುಂಬಿರೋದ್ರಿಂದ ರಜತ ಮಹೋತ್ಸವವನ್ನು ಆಚರಿಸಬೇಕು ಅಂತ ಧರ್ಮದರ್ಶಿಯ ಮಂಡಳಿಯವರು ತೀರ್ಮಾನಿಸಿದ್ರು. ಅದರ ಪ್ರಕಾರ ದರ ಆಚ ಇಂದು ಆಚರಣೆ ಮಾಡಿದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ಇದೆ. ತಮ್ಮೆಲ್ಲರ ಸಹಕಾರಕ್ಕೆ ಧರ್ಮ ಸಂಸ್ಥೆ ಆಭಾರಿಯಾಗಿದೆ.
ಐದು ವರ್ಷ ಆಯಿತು, ಇವತ್ತು ರಜತ ಮಹೋತ್ಸವ ಆಚರಿಸ್ತಾ ಇದ್ದೀವಿ. ಅದರಲ್ಲಿ ಸುಮಾರು ನಲವತ್ತೈದು ವಿದ್ಯಾರ್ಥಿನಿಯರು ರಾಜ್ಯದ ಅಲ್ಲದೆ ಇನ್ನೂ ಆಂಧ್ರದ, ತಮಿಳುನಾಡು ಕೂಡ ಅಂದರೆ ಕೂಡ ಬಂದಿದ್ದಾರೆ. ಆಗಲಿಂದ ಈಗಿನವರೆಗೂ ನಲವತ್ತೈದು ವಿದ್ಯಾರ್ಥಿಗಳು ಇರೋ ಹಾಗೆ ನಾವು ನೋಡ್ಕೊಳ್ತಾ ಇದ್ದೀವಿ. ಅದರಲ್ಲಿ ಭಾಳ ಉನ್ನತವಾಗಿ ಉನ್ನತ ಮಟ್ಟಕ್ಕೆ ಹೋಗಿರೋರು ಇದ್ದಾರೆ. ಬಿ ಇ ಎಲ್ಲ ಓದಿ ಇವತ್ತು ಅಮೇರಿಕಾದಲ್ಲೆಲ್ಲ ನೆಲೆಸಿದ್ದಾರೆ. ಈಗಿರೋರು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಕೂಡ ಇಲ್ಲಿ ಬೆಂಗಳೂರಿನಲ್ಲಿರೋರು ಬೇರೆ ಬೇರೆ ಕಂಪನಿಗಳಲ್ಲಿ ಎಲ್ಲ ಕೆಲಸದಲ್ಲಿದ್ದಾರೆ.
ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿ ವಿಶೇಷವಾಗಿ ದಾ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ಧರ್ಮ ಸಂಸ್ಥೆಯ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಸಂಸ್ಥೆಯನ್ನು ನೆನೆಸ್ಕೋಬೇಕು ಅವರು. ಅವರ ಜೀವನದಲ್ಲಿ ಅನ್ನ ಕೊಟ್ಟ ಮನೆ, ಹುಟ್ಟಿದ ಮನೆ, ತವರು ಮನೆ ಅಂದ್ಕೊಂಡು ಅವ್ರ ಕೈನಲ್ಲಿ ಆದಷ್ಟು ಏನಾದರೂ ಕೊಡ್ಬೋದು.
ಕೃತಜ್ಞತೆಯನ್ನು ತೋರಿಸ್ಬೇಕು.
ನಾವೇನು ಅದನ್ನು ಆಗ್ರಹಿಸೋದಿಲ್ಲ.
ಆಗ್ರಹಿಸ್ತಾರೆ.
ಆದರೆ ಅವರಿಗೆ ಮನಃಪೂರ್ವಕವಾಗಿ ಬಂದರೆ ಅದು ಸತ್ಕಾರ್ಯಕ್ಕೆ ನಾವು ಉಪಯೋಗಿಸ್ಕೊಳ್ತೇವೆ.